ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಜಯಂತ್ ಚಾಕಿ. ಸೊ ಇಷ್ಟು ದಿನ ಹೇಗೆ ರೀಲ್ಸಲ್ಲಿ ಸಪೋರ್ಟ್ ಮಾಡಿದ್ರೋ ಅದೇ ರೀತಿ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಿಲ್ಲ ವಿಷಯ, ಒಂದು ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಸೊ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಿದ್ರೋ ದಯವಿಟ್ಟು ಅದೇ ಥರ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಮೋಟೋ ವ್ಲಾಗ್ ಮಾಡೋಕ್ಕೆ ಸೆಲೆಕ್ಟ್ ಮಾಡಿರೋ ಬೈಕ್ ಬಂದ್ಬಿಟ್ಟು ಜಾವಾ ಕಂಪ್ನಿದು ಎಚ್ ಡಿ ಅಂತ. ನೋಡಿ ನನ್ನ ಬೈಕು. ನಂಬರ್ ಪ್ಲೇಟ್ ನೋಡಿ, K A forty one H C two thousand one. Two thousand one ಬಂದ್ಬಿಟ್ಟು ನಂದು ಡೇಟ್ ಆಫ್ ಬರ್ತು ಇಸ್ವಿ. ಸೊ ನಂದೊಂದು ಚಿಕ್ಕ ಕನಸು ನನಸಾಗಿದೆ, ಇನ್ಮೇಲೆ ದೊಡ್ಡ ಕನಸೇ ಕಾಣೋಣ, ಅದು ನಿಮ್ಮ ಸಪೋರ್ಟಿಂದ. ಈ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಿರೋ ದಯವಿಟ್ಟು ಇನ್ಮೇಲೆ ಯೂಟ್ಯೂಬಲ್ಲೂ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಈ ರೀಲ್ಸ್ ಫೀಲ್ಡಿಗೆ ಬಂದಾಗಿಂದನೂ ಮೋಟೋ ವ್ಲಾಗ್ ಮಾಡಬೇಕು ಅಂತ ಇಷ್ಟ, ಅದು ಇವಾಗ ನೆರವೇರಿದೆ. ಇನ್ನು ಮುಂದಕ್ಕೆ ನೀವು ಸಪೋರ್ಟ್ ಮಾಡ್ದಂಗೆ ನಾನು ಇನ್ನೂ ಬೆಳೀತಾ ಹೋಗ್ತೀನಿ. ಸೊ ನಾವು ರೈಡ್ ಮಾಡೋದು ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ನಮ್ಮ ಸೇಫ್ಟಿ ಕೂಡ ಅಷ್ಟೇ ಇಂಪಾರ್ಟೆಂಟು. ನಾನು ನಮ್ಮ ಸೇಫ್ಟಿ ಸೆಟ್ನ ತಾಣಕ್ಕೆ ಎಷ್ಟು ಕಾಸ್ಟ್ ಆಯಿತು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ನಾನು ತಾಂಡಿರೋ ಸೇಫ್ಟೀಸು ಏನೇನು ಅಂತ ತೋರಿಸ್ತೀನಿ, ಬನ್ನಿ. ಫಸ್ಟ್ನೇದಾಗಿ ಎಲ್ ಎಸ್ ಟು ಬ್ರ್ಯಾಂಡ್ದು ಜಾಕೆಟು, ಸೇಫ್ಟಿ ಜಾಕೆಟು ನೋಡಿ, ಎಲ್ ಎಸ್ ಟು ಬ್ರ್ಯಾಂಡ್ ಇದು. ಇದ್ರ ಬೆಲೆ ಬಂದ್ಬಿಟ್ಟು ನಿಮಗೆ ಏಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ನೋಡಿ ಹೇಗಿದೆ, ಫುಲ್ ಸೇಫ್ಟಿ ಇದೆ, ಸೂಪರಾಗಿದೆ ಜಾಕೆಟ್ ಮಾತ್ರ. ಸೊ ಸೆಕೆಂಡ್ ಒನ್ ಬಂದ್ಬಿಟ್ಟು ಸೇಫ್ಟಿ ಪ್ಯಾಂಟು ನೋಡಿ, ಇದು ಕೂಡ ಎಲ್ ಎಸ್ ಟು ಬ್ರ್ಯಾಂಡು ನೋಡಿ, ನೋಡ್ಬೋದು ಇಲ್ಲಿ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎಂಟು ಸಾವಿರ ರೂಪಾಯಿ. ಸೇಫ್ಟಿ ಪ್ಯಾಂಟು ಫುಲ್ ಸೇಫ್ಟಿ ಇದೆ, ಸೊ ಚೆನ್ನಾಗಿದೆ ಇಲ್ಲೆಲ್ಲ. ಮೂರನೇದಾಗಿ ಶೂಸು, ರೈಡಿಂಗ್ ಶೂಸು ಇಂಪಾರ್ಟೆಂಟು. ನಾವು ರೈಡಿಂಗ್ ಜಾಕೆಟು ಮತ್ತು ಪ್ಯಾಂಟ್ ತಗೊಂಡಿದ್ದೀವಿ ಅಂದರೆ ಅದಕ್ಕೆ ಶೂ ಇರಲೇಬೇಕು, ಇಲ್ಲಾಂದರೆ ಅದು ಸೆಟ್ ಆಗಲ್ಲ. ಸೊ ಅದಕ್ಕೆ ಶೂನು ತಗೊಂಬಿಟ್ಟೆ. ಈ ಶೂ ಬಂದ್ಬಿಟ್ಟು ನಿಮಗೆ ಕೋಡಾ ಬ್ರ್ಯಾಂಡು ನೋಡಿ, ಕೋಡಾ ಲೋಗೋ ಚೆನ್ನಾಗಿದೆ. ಈ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಇದು ಎಂಟು ಸಾವಿರ. ಶೂ ಸೇಫ್ಟಿ ಮಾತ್ರ ಸೂಪರ್ ಆಗಿದೆ ನೋಡಿ. ನೋಡಿ ಶೂ ಸೌಂಡು ನೋಡಿ, ಶೂ ಕಂಫರ್ಟಬಲು, ದೊಡ್ಡವ್ರಿಗೂ ಆಗುತ್ತೆ ಚಿಕ್ಕವ್ರಿಗೂ ಆಗುತ್ತೆ. ಏಯ್ಟ್ ಸೈಜ್ ಇದು.
ಶೂ ತುಂಬ ಸ್ಟ್ರಾಂಗ್ ಆಗಿದೆ, ಒಳ್ಳೆ ಸೇಫ್ಟಿನೂ ಇರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ರೈಡಿಂಗ್ ಗ್ಲೌಸು. ಇದು ಬಂದ್ಬಿಟ್ಟು ನಿಮಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಇದು L S two brand. Riding gloves ಕೂಡ ತುಂಬ ಚೆನ್ನಾಗಿದೆ ನೋಡಿ. ಎಲ್ ಎಸ್ ಟು ಬ್ರ್ಯಾಂಡು ತುಂಬ ಕಂಫರ್ಟ್ ಆಗಿದೆ ಗ್ಲೌಸು. ಸೊ ಇದನ್ನು ಹಾಕೊಂಡು ತೋರಿಸ್ತೀನಿ ನೋಡಿ, ತುಂಬ ಕಂಫರ್ಟ್ ಫೀಲ್ ಐತೆ, ಸೂಪರ್ ಆಗೈತೆ. ನನಗಂತೂ ಇಷ್ಟ ಆಯಿತು L S two brand riding jacket <laughs> sorry riding gloves. ನೋಡಿರಿ ಯಾವ ರೀತಿ ಕಾಣ್ತಾ ಇದೆ. ಸೊ ಮೊಬೈಲ್ ಯೂಸ್ ಮಾಡೋದಕ್ಕೆ ಈ ಥರ ಆಪ್ಷನ್ ಕೊಟ್ಟಿದ್ದಾರೆ. ಈ ಎರಡು ಫಿಂಗರ್ಗೆ ಮಾತ್ರ, ಇನ್ಯಾವುದಕ್ಕೂ ಕೊಟ್ಟಿಲ್ಲ. ನೀವು ನೋಡ್ಬೋದು, ಮೊಬೈಲ್ ಕೂಡ ಯೂಸ್ ಮಾಡ್ಬೋದು ಹಿಂಗೇನೆ. ಚೆನ್ನಾಗಿದೆ. ಸೊ ಫೈನಲ್ ಆಗಿ riding set inner wears compulsory ಇದನ್ನು ಯೂಸ್ ಮಾಡಲೇಬೇಕು ನೀವು, ಇಲ್ಲಾಂದರೆ ಅಷ್ಟು ಲಾಂಗ್ ಹೋಗ್ಬೇಕಾದ್ರೆ ಸ್ಕಿನ್ನು ಕಡ್ತಾ ಹತ್ಕೊಳೋದು ಆ ಥರ ಎಲ್ಲ ಆಗುತ್ತೆ. ಸೊ ಇದು ಯೂಸ್ ಮಾಡೋದ್ರಿಂದ ಅದೇನು ಆಗಲ್ಲ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ ಪ್ಯಾಂಟು ಇದು. ಇದು ಬಂದ್ಬಿಟ್ಟು ರೈಸ್ ಕಂಪ್ನಿದು, ರೈಸ್ ಚೆನ್ನಾಗಿದೆ, ಎಕ್ಸ್ಪೆಂಡಬಲು, ತುಂಬ ಕಂಫರ್ಟ್ ಆಗಿದೆ. ನೆಕ್ಸ್ಟು ಟೀ ಶರ್ಟು, ಜಾಕೆಟ್ ಒಳಗಡೆ ಇದು ಕಂಪಲ್ಸರಿ ಯೂಸ್ ಮಾಡಲೇಬೇಕು, ಮಾಡಿದ್ರೆ ನಿಮಗೆ ಬೆಸ್ಟು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂದೊಂದು ಒಂದೊಂದು ಸಾವಿರ, ತ್ರಿಬಲ್ ನೈನ್ ಇದೆ. T shirt triple nine, pant triple nine, ಎರಡರಿಂದ ಸೇರಿ ಟೂ ತೌಸಂಡ್ ರುಪೀಸ್ ಆಗುತ್ತೆ. ಸೊ ಫೈನಲ್ ಆಗಿ ಇನ್ನೊಂದು ನಿಮ್ಗೆ ಏನೋ ಒಂದು ತೋರಿಸ್ಬೇಕು, ಅದೇ ಹೆಲ್ಮೆಟ್ಟು, ಸೇಫ್ಟಿ ಹೆಲ್ಮೆಟ್ಟು. ರೈಡಲ್ಲಿ ಏನು ಇಂಪಾರ್ಟೆಂಟ್ ಆಗಲಿಲ್ಲ ಅಂದ್ರೂ ಫಸ್ಟ್ ಹೆಲ್ಮೆಟ್ ಆದರೂ ಯೂಸ್ ಮಾಡಲೇಬೇಕು. ಸೊ ಮೇಯ್ನ್ ಇದೇ ಇರೋದು. ನೋಡೋಣ ಇರಿ ಯಾವ ರೀತಿ ಇರುತ್ತೆ ಅಂತ. ಐದು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ ಹೆಲ್ಮೆಟ್ಗೆ, ಈ ಹೆಲ್ಮೆಟ್ಗೆ. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳ್ತೀರಾ? ನೋಡಿ, ಇದೆ ಫೈನಲ್ ಆಗಿ ಹೆಲ್ಮೆಟ್. ಇದು ಎಲ್ಲೆಷ್ಟು ಅಲ್ಲ, ಸಾರಿ, ಕಾರ್ಡೋ ಬ್ರ್ಯಾಂಡು. ಕಾರ್ಡೋ ಬ್ರ್ಯಾಂಡಲ್ಲಿ ಸೋನಿಕ್ ಅಂತ. ಈ ಹೆಲ್ಮೆಟ್ ಬಂದ್ಬಿಟ್ಟು ಕಾರ್ಡೋ ಬ್ರ್ಯಾಂಡಲ್ಲಿ ಸೋನಿಕ್ ಅಂತ. ನೋಡಿ ಹೇಗಿದೆ. ನೋಡಿ, ಹಿಂದೆಗಡೆ ಸ್ಪಾಯ್ಲರ್ ಕೂಡ ಕೊಟ್ಟಿದ್ದಾರೆ. ಈ ಹೆಲ್ಮೆಟ್ನ ಬೆಲೆ ಬಂದ್ಬಿಟ್ಟು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಇದಿಷ್ಟು ಶಾಪಿಂಗ್ ಮಾಡೋದಕ್ಕೆ ನಾನು ಹೋಗಿದ್ದಿತ್ತು ಇಂದಿರಾನಗರಲ್ಲಿರೋ ಮೋಟೋ ಡ್ರಿಫ್ಟಿಗೆ. Thank you Moto drift, ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ಸ್ ಕೊಟ್ಟರು. ಸೊ ಇದಿಷ್ಟು ಶಾಪಿಂಗ್ ಮಾಡೋದಕ್ಕೆ ನನಗೆ ಟೋಟಲ್ ಪ್ರೈಸ್ ಬಂದ್ಬಿಟ್ಟು ನೋಡಿ, ಮೋಟೋ ಡ್ರಿಫ್ಟ್ ಬಿಲ್ ಇದು ಮೂವತ್ತ ಒಂಬತ್ತು ಸಾವಿರ ಮೂವತ್ತಾರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರೂಪಾಯಿ. ಅಂದರೆ ಆರು ರೂಪಾಯಿ ಕಡಿಮೆ, ಮೂವತ್ತೇಳು ಸಾವಿರ ರೂಪಾಯಿ ಆಯಿತು. ಇಷ್ಟು ಶಾಪಿಂಗ್ ಮಾಡಿದ್ದಕ್ಕೆ ನನಗೆ ಅವ್ರು ಕೊಟ್ಟಿರೋ ಗಿಫ್ಟ್ಸು ನೋಡಿ, ಚೈನ್ ಸ್ಪ್ರೇ ಒಂದು ಕೊಟ್ಟಿದ್ದಾರೆ ಮೋಟಲ್ದು.
ಅದಾದಮೇಲೆ ಹೆಲ್ಮೆಟ್ ಒಳಗಡೆ ವೇರ್ ಮಾಡೋದಕ್ಕೆ ವೇರ್ ಮಾಡೋದಕ್ಕೆ ಹೆಲ್ಮೆಟ್ ಒಳಗಡೆ ವೇರ್ ಮಾಡೋದಕ್ಕೆ ಮಾಸ್ಕ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಕ್ಲಾತ್ ಮಾತ್ರ ಸೂಪರಾಗಿದೆ. ಹೆಲ್ಮೆಟ್ ಒಳಗಡೆ ವೇರ್ ಮಾಡೋದಕ್ಕೆ ಇದು. ಅದಾದಮೇಲೆ ಒಂದು ಕೀ ಬಂಚ್ ಕೊಟ್ಟಿದ್ದಾರೆ, ಬೈಕ್ ಕೀ ಬಂಚು. ನೋಡಿ, ಎಸ್ಕೇಪ್ ಅನ್ನೋದನ್ನ ಚಾಯ್ಸ್ ಮಾಡಿದ್ದೀನಿ. ಚೆನ್ನಾಗಾಯ್ತೋ ಇಲ್ವೋ ಕಮೆಂಟ್ ಮಾಡಿ. ನನಗಂತೂ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಅದಾದಮೇಲೆ ಫೈನಲಾಗಿ ಸ್ಟಿಕ್ಕರ್ ಒಂದು ಕೊಟ್ಟಿದ್ದಾರೆ, ಬೈಕ್ ಮೇಲೆ ಅಂಟಿಸೋದಕ್ಕೆ ಸ್ಟಿಕ್ಕರ್ ಗಿಫ್ಟು. ಈ ಈ ಮೂರು ಐಟಮು ಗಿಫ್ಟ್ ಕೊಟ್ಟರು ಅಷ್ಟೇ, ಮೂವತ್ತೇಳು ಸಾವಿರ ಶಾಪಿಂಗ್ ಮಾಡಿದ್ದಕ್ಕೆ. ನಾನು ಸೆಲೆಕ್ಟ್ ಮಾಡಿ sticker no road no problem ಅಂತ. ಚೆನ್ನಾಗೈತಲ್ವ ಲೈನ್ಸು? ಸೊ ಒಬ್ಬ ರೈಡರ್ಗೆ ಬೇಕಾಗಿರೋ ಸೇಫ್ಟಿ ಸೆಟ್ ಎಷ್ಟಾಗುತ್ತೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಏನಿಲ್ಲ ಅಂದರೂ ಮಿನಿಮಮ್ ನಾರ್ಮಲಾಗಿ ಮಾಡ್ತೀನಿ ಅಂದ್ರೂ ಮೂವತ್ತೇಳು ಸಾವಿರ ರೂಪಾಯಿ ಬೇಕು. ನಾ ಹೇಳೋಕ್ಕಾಗಲ್ಲ, ಬೇರೆ ಬೇರೆ ಹೆಂಗೆ ಹೆಂಗೆ ಮಾಡ್ತಾರೋ. ನನ್ನ ರೇಂಜ್ ಇದ್ದಿತ್ತಷ್ಟು ಮೂವತ್ತೇಳು ಸಾವಿರದಲ್ಲಿ ಒಂದು ರೈಡಿಂಗ್ ಸೆಟ್ಟು ನಮಗೆ ಏನು ಬೇಕೋ ಅದು ಸೆಟ್ ತಗೊಂಡಿದ್ದೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಇನ್ಮೇಲೆ ಮೋಟೋಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಮ ನೀವು ಏನಾದರೂ ಮೋಟೋಲಾಗ್ ಮಾಡ್ತಾಯಿದ್ರೆ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸ್ಟಾರ್ಟ್ ಮಾಡ್ತಾಯಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಏನಪ್ಪ ಎಲ್ಲ ರೈಡಿಂಗ್ ಸೆಟ್ನ ತೋರಿಸಿ ಹಂಗೆ ಮಾಡಕ್ಬಿಟ್ಟ ಅಂತ ಟೆನ್ಷನ್ ಆಗಬೇಡ್ರಿ. ಇವಾಗ ಹಾಕ್ಕೊಂಡು ತೋರಿಸ್ತೀನಿ, ಹೇಗೆ ಕಾಣ್ತಿದೆ ನೋಡಿ, ಕಮೆಂಟ್ ಮಾಡಿ. ಸೊ ನಾನು ಮೊದಲನೇದಾಗಿ ವೇರ್ ಮಾಡಿರೋದು riding set inner wear pant. ನೋಡಿ ಹೇಗಿದೆ ಫಿಟ್ಟು. ಸೆಕೆಂಡ್ನೇದಾಗಿ ಇನ್ನರ್ ಟೀ ಶರ್ಟು ನೋಡಿ, ಕಂಫರ್ಟ್ ಫೀಲು ಚೆನ್ನಾಗೈತೆ fit. So riding set pant ಹಾಕೊಂಡಿದ್ದೀನಿ ನೋಡಿ, ಫೀಲ್ ಹೆಂಗಿದೆ, ಫಿಟ್ಟಿಂಗು ಅಡ್ಜಸ್ಟಬಲ್ ಕೊಟ್ಟಿದ್ದಾರೆ. ಇದು ನೋಡಿ ನನ್ನ ರೈಡಿಂಗ್ ಜಾಕೆಟು, ನನಗೆ ಹೇಗೆ ಕಾಣ್ತೈತೆ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಗಿದೆ. ನೋಡಿ, ಇದು ಅಡ್ಜಸ್ಟಬಲು, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಬೋದು. ಎಲ್ ಸೈಜ್ ಇದು, ಎಲ್ಲು. ನೋಡಿ ರೈಡಿಂಗ್ ಗ್ಲೌಸು ನನಗಂತೂ ತುಂಬ ಕಂಫರ್ಟ್ ಫೀಲ್ ಐತೆ, ಸೂಪರ್ ಆಗೈತೆ, ತುಂಬ ಇಷ್ಟ ಆಯಿತು ಎಲ್ ಎಸ್ ಟು ಬ್ರ್ಯಾಂಡ್ದು. Thank you Moto Drift. ಈಗ ರೈಡಿಂಗ್ ಶೂ ಹಾಕಿದ್ದೀನಿ ನೋಡಿ ಹೇಗಿದೆ ಅಂತ.
ಸೊ ಒಂದು ಮೋಟೋ ವ್ಲಾಗ್ ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ತಂದಾಯಿತು. ಇನ್ನೊಂದು ತಂದಿಲ್ಲ, ಗೋಪುರ ಒಂದು ತಂದಿಲ್ಲ, ಅದನ್ನು ತಾಂತೀನಿ, ಅದು ಸ್ಟಾರ್ಟ್ ಮಾಡ್ತೀನಿ. ಆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರೋ ಮೋಟೋ ವ್ಲಾಗಲ್ಲೂ ಅದೇ ರೀತಿ ಸಪೋರ್ಟ್ ಮಾಡಿ ಯೂಟ್ಯೂಬ್ ಚಾನಲ್ಗೂ. ಸೊ ನೆಕ್ಸ್ಟು ವ್ಲಾಗ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.